ಹಾಯ್ ಫ್ರೆಂಡ್ಸ್, ಎಲ್ಲರೂ ಇವತ್ತು ಬಸವ ಜಯಂತಿ ಅಂಗವಾಗಿ ಮನೆಯಲ್ಲಿ ಪೂಜೆ ಮಾಡಿದೆ. ಇವತ್ತಿನ ವ್ಲಾಗು ಪೂಜೆಯಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಪೂಜೆ ಎಲ್ಲ ಮುಗಿಸ್ಕೊಂಡೆ. ಇವತ್ತು ಬಸವ ಜಯಂತಿ ಇರೋ ಸಲುವಾಗಿ ಎಲ್ರಿಗೂ ಬಸವ ಜಯಂತಿ ಹಬ್ಬದ ಶುಭಾಶಯಗಳು. ಪೂಜಾ ಎಲ್ಲ ಮುಗಿಸ್ಕೊಂಡು ಸ್ವೀಟ್ ಮಾಡಿದ್ದೀವಿ. ಇವತ್ತು ಬಸವ ಜಯಂತಿ ಇರೋ ಸಲುವಾಗಿ ಕಡುಬು ಮತ್ತು ಸಾರು, ಸಂಡಿಗೆ, ಪೂರಿ, ವೈಟ್ ರೈಸ್, ಮಜ್ಜಿಗೆ ಮತ್ತು ಬದನೆಕಾಯಿ ಮತ್ತು ಚಿತ್ರಾನ್ನ ಮಾಡಿದ್ವಿ ಇವತ್ತು ಬಸವ ಜಯಂತಿ ಇರೋ ಸಲುವಾಗಿ. ಮತ್ತು ಕೋಸಂಬರಿ. ಇದಿಷ್ಟೆಲ್ಲ ನಮ್ಮ ಮನೆ ಬಸವ ಜಯಂತಿ ಹಬ್ಬದ ಅಡುಗೆಯನ್ನು ಮಾಡಿದ್ದೀವಿ. ಇಷ್ಟು ಬಸವ ಜಯಂತಿ ಹಬ್ಬದ ಸ್ಪೆಷಲ್ ಅಡುಗೆ ನಮ್ಮ ಮನೇಲಿ. ಬಸವ ಜಯಂತಿ ಹಬ್ಬದ ಊಟ ಸ್ಪೆಷಲ್ ರೆಡಿಯಾಗಿದೆ. ಬನ್ನಿ ಎಲ್ಲರೂ ಊಟ ಮಾಡೋಣ. ಈ ವಿಡಿಯೋನ ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡದೆ. ಯಾರಿಗೆಲ್ಲ ಇಷ್ಟ ಆದರೆ ಲೈಕ್, ಕಮೆಂಟ್, ಶೇರ್ ಮಾಡಿ.